Hello guys, welcome back to Deekshitha's Kannada vlog. ಬೆಂಗಳೂರಲ್ಲಿ site ಇದೆ ಹೌದು, ಬಟ್ ಅದು ಹೆಂಗಿದೆ ಕಂಡೀಷನ್ ಏನು ಅಂತ ನಾನು ನೋಡೇ ಇರಲಿಲ್ಲ. ನಾವು ತೊಗೊಂಡು ಸುಮಾರು 5 to 6 years ಆಯಿತು. ಬಟ್ ಏನಾಗಿದೆ ಏನು ಅಂತ ನೋಡಬೇಕಲ್ಲ ಅವಾಗವಾಗ. ಇಲ್ಲ ಅಂದರೆ ನಮ್ಮ ಸೈಟಲ್ಲಿ ಬೇರೆಯವ್ರು ಯಾರಾದರೂ ಕಟ್ಕೊಂಡಿದ್ರು ನಮಗೆ ಗೊತ್ತಾಗಲ್ಲ. ಅವಾಗವಾಗ ಹೋಗಿ ವಿಸಿಟ್ ಮಾಡ್ತಾ ಇದ್ದರೆ ನಮಗೆ ಗೊತ್ತಾಗುತ್ತೆ. ತುಂಬ ಆಸೆಯಿಂದ ತಗೊಂಡಂತಹ site ಇದು. ಇದು ಸಿಟಿ ಪ್ರಿಮಿಸಸಲ್ಲಿ ಬರೋದಿಲ್ಲ, ಬಟ್ ಹೆಂಗಾದರೂ ಇರಲಿ ಸೇಫ್ಟಿಗೆ, ನೆಕ್ಸ್ಟು ಫ್ಯೂಚರ್ ಪ್ಲಾನಿಂಗಿಗೆ ಇನ್ವೆಸ್ಟ್ಮೆಂಟ್ ಅನ್ನೋ ಥರ ನಾವು 5 ವರ್ಷದ ಹಿಂದೆಯೇ ತೊಗೊಂಡಿರುವಂತಹ site ಇದು. ತುಂಬ ಒಂಥರ ಬ್ಲೆಸ್ಡ್ ಅಂತ ಅನಿಸುತ್ತೆ. ಬೆಂಗಳೂರಲ್ಲಿ ಇದ್ದಾಗಲೇ ನಾನು ಹೋಗಿ ನೋಡಿರಲಿಲ್ಲ, ಇಲ್ಲಿ ಶಿವಮೊಗ್ಗದಿಂದ ಹೋಗಿ ನೋಡಿದ್ದೀನಿ. ಆನ್ the way ಬರ್ತಾ ನಮ್ಮ GKVK ನಮ್ಮ ಕಾಲೇಜು ಕಾಣಿಸ್ತು. ಹಾಗೆ ನೋಡಿಕೊಂಡು ಇಲ್ಲಿ ಸ್ವಾತಿ ಗಾರ್ಡನಿಯಾದಲ್ಲಿ ಊಟ ಮಾಡೋಕ್ಕಂತ ಬಂದ್ವಿ. ನಾನು ವೆಜ್ ತಗೊಂಡಿದ್ದೆ, ವೆಜ್ ಊಟ ಮಾಡಿದೆ. ನನ್ನ ಮಗ ಹೋಟ್ಲಲ್ಲಿ ಹೋದ್ರೇ ನೀಟಾಗಿ ಊಟ ಮಾಡೋದು. ಮನೆಯಲ್ಲಿ ಸಾವಿರ ಸಲ ಹೇಳ್ಬೇಕು ನಾನು, ತಿನ್ನು ತಿನ್ನು ಅಂದರೂ ತಿನ್ನೋದಿಲ್ಲ ಅವನು. ನೋಡಿ, ನನ್ನ ತಲೆಯಲ್ಲಿ ಜಂಗ್ಲಿ ಜಾನುವಾರು ಹಾಕ್ತಿದ್ದಾನೆ.
ಅಮ್ಮ.
I hate my son.
I hate you not son.
ನನಗೆ. ಹಾಗೆಯೇ ನನ್ನ ಮಗನೂ ಅಷ್ಟೇ ಸ್ವಲ್ಪ ತುಂಟಾಟ ಮಾಡ್ತಾನೆ ಇದ್ದ. ನೆಕ್ಸ್ಟು ನಾವು ಶಿವಾಜಿನಗರಿಗೆ ಹೋಗೋಣ ಅಂತ ಹೋಗ್ತಿದ್ದೀವಿ. ಗೈಸ್, ನಾನು 5 ಇಯರ್ಸ್ ಬೆಂಗಳೂರಲ್ಲಿ ಇದ್ರೂ ಕೂಡ ಒಂದಿನನೂ ಶಿವಾಜಿನಗರ್ ನೋಡಿಲ್ಲ. ಚಿಕ್ಕಪೇಟೆ ಅವಾಗವಾಗ ಹೋಗಿ ಬರ್ತಿದ್ದೆ, ಬಟ್ ಶಿವಾಜಿನಗರ್ ನಾನು ಕಾಲೇ ಇಟ್ಟಿಲ್ಲ. ಏನೋ ಗೊತ್ತಿಲ್ಲ, ಶಿವಮೊಗ್ಗದಲ್ಲಿ ಎಷ್ಟು ಶಾಪಿಂಗ್ ಮಾಡ್ತೀವಿ, ಅಲ್ಲಿ ಇಲ್ಲಿ ಶಾಪಿಂಗ್ ಮಾಡ್ತೀವಿ, ಬೆಂಗಳೂರಿಗೆ ಹೋದರೆ ಏನಾದರೂ ಶಾಪ್ ಮಾಡ್ಕೊಂಡು ಬರಬೇಕು, ಏನಾದರೂ ತೊಗೊಂಡು ಬರಬೇಕು ಅಂತ ಅನ್ನಿಸ್ತಿರುತ್ತೆ. ಅಲ್ಲಿ ಹೋಗಿ ತೊಗೊಬರೋಣ, ಇಲ್ಲಿ ಹೋಗಿ ಚೆನ್ನಾಗಿರುತ್ತೆ, ಹಾಗೆ ಆ ಥರ ಫೀಲಿಂಗ್ ಇರುತ್ತೆ. ನಿಮ್ಗೆ ಹೆಂಗೆ ಅನಿಸುತ್ತೆ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನನ್ನ ಮಗ ಟೀ ಶರ್ಟು ನಾನೇ ಚೇಂಜ್ ಮಾಡ್ತೀನಂತ ಒಳಗಡೆ ಹೋಗಿದ್ದಾನೆ, ಹೆಂಗೆ ಹಾಕೋ ಬರ್ತಾನೆ ನೋಡೋಣ ಬನ್ನಿ. ಗೊತ್ತಿತ್ತು ನನಗೆ ಅವನು ಉಲ್ಟಾ ಹಾಕೋತಾನೆ ಟೀ ಶರ್ಟ್ ಯಾವಾಗಲೂ. ಡಿಸೈನ್ ಬಂದುಬಿಟ್ಟು ಇದು ಬ್ಯಾಕ್ ಡಿಸೈನ್ ಇತ್ತು, ಬಟ್ ಅವ್ನು ಈ ಥರ ಹಾಕ್ಕೊಂಡಿದ್ದಾನೆ, ಅವನಿಗೆ ಒಂಥರ ಆಗೋಯ್ತು, ಅದಕ್ಕೆ ಒಳಗಡೆ ಹೋದ. ಮತ್ತು ಗೈಸ್, ನೀವು ಯಾರಾದರೂ ಸೈಟು ಅಲ್ಲಿ ಇಲ್ಲಿ ದೂರದಲ್ಲಿ ಏನಾದರೂ property ಮಾಡಿದರೆ ಅವಾಗವಾಗ ಹೋಗಿ ನೋಡ್ಕೊಂಡು ಬರ್ತಾ ಇರಿ, ಇಲ್ಲ ಅಂದರೆ ಯಾರಾದರೂ ಕಟ್ಕೊಂಡಿದ್ರು ಗೊತ್ತಾಗೋದಿಲ್ಲ. ಹಾಗೆಯೇ ನಮ್ಮ ಅಮ್ಮನ ಫ್ರೆಂಡ್ಸಿಗೆ ಸೀರೆ ಕೊಡೋಕ್ಕಂತ ನಮ್ಮ ಅಕ್ಕ ಒಂದು 5-6 ಸೀರೆ ತೊಗೊಬಂದಿದ್ಲು, 500 ಕೊಟ್ಟು ಚಿಕ್ಕಪೇಟೆಯಿಂದ ತೊಗೊಬಂದಿದ್ಲು. ತುಂಬಾ ಚೆನ್ನಾಗಿತ್ತು. ನೋಡಿದ ತಕ್ಷಣ ಎಲ್ಲ ಸೀರೆ ನಾವೇ ಹೊಲ್ಸ್ಕೊಬಿಡೋಣಪ್ಪ ಅನ್ನೋಷ್ಟು ಚೆನ್ನಾಗಿತ್ತು. ಹಾಕೊಂಡ್ರೆ ಸಿಂಪಲಾಗಿ ಎಲಿಗೆಂಟ್ ಲುಕ್ ಕೊಡುತ್ತೆ ಅಂತ ನಂಗೆ ಅನಿಸುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you for watching.